ಸ್ನೇಹಿತರೆ, ಉಚಿತ ಅಕ್ಕಿ ಹಣ ಪಡಿತಿದ್ದಂತವರಿಗೆ ಫೆಬ್ರವರಿ ಎರಡು ನಾಳೆ ನಾಲ್ಕು ಭರ್ಜರಿ ಗುಡ್ ನ್ಯೂಸ್ ಗಳನ್ನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ನೀಡಿದೆ. ಸ್ನೇಹಿತರೆ, ನೀವೇನಾದ್ರೂ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಾಗಿದ್ರೆ ಈ ಒಂದು ಮಾಹಿತಿ ನಿಮಗಾಗಿ. ನಾಳೆ ನಿಮಗೆ ನಾಲ್ಕು ಭರ್ಜರಿ ಗುಡ್ ನ್ಯೂಸ್ಗಳು. ಸ್ನೇಹಿತರೆ, ಯಾರ್ಯಾರು ಅನ್ನಭಾಗ್ಯ ಯೋಜನೆಯ ಹಣವನ್ನ ಪಡಿತಾ ಇದ್ರ, ಅಂದ್ರೆ ಅಕ್ಕಿ ಹಣವನ್ನ ಪಡಿತಾ ಇದ್ರ, ಸೊ ಅಂತವ್ರು ಈ ಒಂದು ಮಾಹಿತಿಯನ್ನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡ್ಲೇಬೇಕು. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಹಲವಾರು ಗೊಂದಲಗಳ ನಡುವೆ ಈ ಒಂದು ಅಕ್ಕಿ ಹಣವನ್ನ ಎಲ್ಲರೂ ಪ್ರತಿಯೊಬ್ರು ಪಡಿತಾ ಇದ್ದಾರೆ. ಬಹಳಷ್ಟು ಪ್ರಾಬ್ಲಮ್ಗಳು ನೀವು ನೋಡ್ತಾ ಇರ್ಬೋದು. ಯಾಕಂದ್ರೆ ಕೆಲವರಿಗಂತೂ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಬಂದಿಲ್ಲ, ಇನ್ನು ಕೆಲವರಂತೂ ಜನವರಿ ತಿಂಗಳ ಅಕ್ಕಿ ಹಣ ಬರುತ್ತಾ ಇಲ್ಲ, ಗ್ಯಾರಂಟಿ ಇಲ್ಲ ಅಂತ ಕಾಯ್ತಾ ಇದ್ದಾರೆ. ಸೊ ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಮೊನ್ನೆ ನಡೆದಂತ ಒಂದು ಸಭೆಯಲ್ಲಿ ಏನು ಐದು ಗ್ಯಾರಂಟಿಗಳು ಕಾಂಗ್ರೆಸ್ ಸರ್ಕಾರ ಕೊಟ್ಟಿತ್ತು, ಅವುಗಳನ್ನ ಬಂದ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಆದ್ರೂ ಕೂಡ ಈಗ ಏನು ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಸೇರಿ ಇಲ್ಲ, ಆ ರೀತಿ ಬಂದಾಗದಲ್ಲ, ನಾವು ಇದು ಜನರ ಒಂದು ಆ ಕಾರ್ಯಕ್ರಮ, ಅಂದ್ರೆ ಜನರ ಗ್ಯಾರಂಟಿಗಳು ಇವು, ನಮ್ಮ ನಾವು ಎಲ್ಲಿವರೆಗೆ ಇರ್ತೀವಿ ಅಲ್ಲಿವರೆಗೆ ಆ ಈ ಒಂದು ಗ್ಯಾರಂಟಿಗಳು ಇದ್ದೇ ಇರ್ತವೆ ನಮ್ಮ ಒಂದು ಸರ್ಕಾರದಲ್ಲಿ ಅನ್ನೋ ಒಂದು ಮಾಹಿತಿಯನ್ನ ಇಬ್ರು ನೀಡಿರುವಂತದ್ದು. ಸೊ ಈಗ ಏನಪ್ಪಾ ನಾಳೆ ನಾಲ್ಕು ಭರ್ಜರಿ ಗುಡ್ ನ್ಯೂಸ್ಗಳು ಏನಪ್ಪಾ ಅನ್ನೋದ್ರ ಬಗ್ಗೆ ಈಗ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಸೊ ಯಾರ್ಯಾರಿಗೆ ಈ ಒಂದು ಉಚಿತ ಅಕ್ಕಿ ಹಣ ಇನ್ನೂ ಬಂದಿಲ್ಲ, ಸೊ ಅಂತವ್ರು ಕೂಡ ಬಹಳ ಮುಖ್ಯವಾದಂತ ಮಾಹಿತಿ, ನೋಡ್ಲೇಬೇಕಾದಂತ ಮಾಹಿತಿ. ಜೊತೆಗೆ ಜನವರಿ ತಿಂಗಳಿನ ಅಕ್ಕಿ ಹಣಕ್ಕಾಗಿ ಕಾಯ್ತಾ ಇದ್ರ ನೀವು ಕೂಡ ನೋಡ್ಲೇಬೇಕಾದಂತ ಮಾಹಿತಿ. ಸೊ ಯಾವುದೇ ಒಂದು ಅನ್ನಭಾಗ್ಯ ಯೋಜನೆಯ ನಿಮಗೆ ಒಂದು ಸಮಸ್ಯೆ ಇದ್ರೆ ಈ ಒಂದು ಮಾಹಿತಿ ನಿಮಗೆ ಬಹಳಷ್ಟು ಮುಖ್ಯವಾಗುತ್ತೆ, ಬಹಳಷ್ಟು ನಿಮಗೆ ಅನುಕೂಲಕರವಾಗಿರುತ್ತೆ. ಸೊ ಹಾಗಾದ್ರೆ ಬನ್ನಿ, ಈ ಒಂದು ಉಚಿತ ಅಕ್ಕಿ ಹಣ ಪಡಿತಿದ್ದಂತವ್ರಿಗೆ ನಾಲ್ಕು ನಾಳೆ ಅಂದ್ರೆ ಫೆಬ್ರವರಿ ಏಳನೇ ತಾರೀಕು ನಾಲ್ಕು ಭರ್ಜರಿ ಗುಡ್ ನ್ಯೂಸ್ಗಳು ಯಾವ್ಯಾವ ಅನ್ನೋದನ್ನ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತಹ ಲೇಟೆಸ್ಟ್ ನ್ಯೂಸ್ ಇದು. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕಳಿಸಿರುವಂತಹ ಮಾಹಿತಿ ಇದು. ಸ್ನೇಹಿತರೆ, ಉಚಿತ ಅಕ್ಕಿ ಹಣ ಪಡೆಯುತ್ತಿದ್ದಂತವರಿಗೆ ನಾಲ್ಕು ಭರ್ಜರಿ ಗುಡ್ ನ್ಯೂಸ್ಗಳು ನಾಳೆ ನಿಮಗೆ ಸಿಗ್ತಾ ಇವೆ. ಸೊ ಒಂದೊಂದಾಗಿ ನಾನು ಕ್ಲಿಯರ್ ಆಗಿ ನಿಮ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮೊದಲನೇ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಯಾರ್ಯಾರು ರೇಷನ್ ಕಾರ್ಡ್ಗಳನ್ನ ತಿದ್ದುಪಡಿ ಮಾಡಿದ್ಮೇಲೆ ಈ ಒಂದು ಉಚಿತ ಅಕ್ಕಿ ಹಣ ಬರೋದ್ ನಿಂತಿತ್ತು, ಯಾರಿಗೆ ಉಚಿತ ಅಕ್ಕಿ ಹಣ ಸಿಕ್ಕಿಲ್ಲ, ಸೊ ಅಂತವ್ರಿಗೆ ನಾಳೆ ಭರ್ಜರಿ ಗುಡ್ ನ್ಯೂಸ್. ಯಾಕಂದ್ರೆ ಅವ್ರಿಗೆ ಹಣವನ್ನ ಬಿಡುಗಡೆ ಮಾಡ್ತಾ ಇದಾರಂತೆ. ಸೊ ನಿಮಗೆ ಏನು ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣದ ಜೊತೆಗೆ ನಿಮಗೆ ಹಣ ಬರ್ತಾ ಇದೆ. ಹೌದು ಸ್ನೇಹಿತರೆ, ಬಹಳಷ್ಟು ಮಂದಿ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿದ್ಮೇಲೆ ಬಹಳಷ್ಟು ಪ್ರಾಬ್ಲಮ್ಗಳಾಗಿದ್ವು. ಯಾಕಂದ್ರೆ ಅವ್ರಿಗೆ ಅಕ್ಕಿ ಹಣ ಬರೋದೇ ನಿಂತು ಬಿಟ್ಟಿತ್ತು. ಸೊ ಅಂತವ್ರಿಗೆ ಈಗ ಅಪ್ರೂವಲ್ ಅನ್ನ ಕೊಟ್ಟು ನಾಳೆಯಿಂದನೇ ಅವ್ರಿಗೆ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಇನ್ನು ಎರಡನೇ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ನಿಮಗೆ ಡಿಸೆಂಬರ್ ತಿಂಗಳಿನ ಉಚಿತ ಅಕ್ಕಿ ಹಣ ಯಾರ್ಯಾರಿಗೆ ಬಂದಿಲ್ಲ, ಸೊ ಅಂತವ್ರಿಗೆಲ್ಲ ನಾಳೆ ಇಡೀ ರಾಜ್ಯಾದ್ಯಂತ ಡಿಸೆಂಬರ್ ತಿಂಗಳಿನ ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಇದು ಎರಡನೇ ಒಂದು ಗುಡ್ ನ್ಯೂಸ್ ಇದು. ಇನ್ನು ಮೂರನೇ ಒಂದು ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಎಲ್ಲರೂ ಕಾಯ್ತಿರುವಂತಹ ಒಂದು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣದ ಬಗ್ಗೆ ಬಂದಿರುವಂತದ್ದು. ಹೌದು ಸ್ನೇಹಿತರೆ, ಏನು ಫೆಬ್ರವರಿ ಐದನೇ ತಾರೀಕು ನಂತರ ಈ ಒಂದು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರಂತೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತ ಒಂದು ಸಣ್ಣ ಸಭೆಯನ್ನ ನಡೆಸಲಾಗಿತ್ತು. ಈ ಸಭೆಯಲ್ಲಿ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಅಂದ್ರೆ ಈ ಒಂದು ಹಣವನ್ನ ಬಿಡುಗಡೆ ಮಾಡುವ ಮುಂಚಿತವಾಗಿ ಒಂದಿನ ಮುಂಚಿತವಾಗಿ ಈ ಒಂದು ಆಹಾರ ಇಲಾಖೆಗೆ ಈ ಒಂದು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣವನ್ನ ರಿಲೀಸ್ ಮಾಡ್ತಾರಂತೆ. ಸೊ ನೆಕ್ಸ್ಟ್ ಡೇನೆ ನಿಮ್ಮ ಖಾತೆಗಳಿಗೆ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಂದ್ರೆ ಈಗ ಆಲ್ರೆಡಿ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಅಂದ್ರೆ ಅತಿ ಶೀಘ್ರದಲ್ಲೇ ನಿಮಗೆ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಇನ್ನು ನಾಲ್ಕನೇ ಒಂದು ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಯಾರ್ಯಾರಿಗೆ ಉಚಿತ ಅಕ್ಕಿ ಹಣ ಬರೋದು ಶಾಶ್ವತವಾಗಿ ನಿಂತಿದೆ, ಏನು ಪ್ರಾಬ್ಲಮ್ಗಳು ಆಗಿದಾವೆ, ಯಾರಿಗೆ ಮೂರ್ ತಿಂಗಳದ್ದು ನಾಲ್ಕು ತಿಂಗಳದ್ದು ಈ ರೀತಿಯಾಗಿ ಅಕ್ಕಿ ಹಣ ಬಂದಿಲ್ಲ, ಸೊ ಅಂತವ್ರು ಈ ಕೆಲಸವನ್ನ ಮಾಡ್ಬೇಕಂತೆ. ಇದು ಗುಡ್ ನ್ಯೂಸ್ ಇದು. ಅಂದ್ರೆ ನಿಮ್ಮ ಸ್ಟೋರ್ಗಳಲ್ಲಿ ಎನ್ಕ್ವೈರಿ ಮಾಡ್ಬೇಕಂತೆ, ಈ ರೀತಿಯಾಗಿ ಆಗಿದೆ, ನಮ್ಗೆ ಅಕ್ಕಿ ಹಣ ಮೂರ್ ತಿಂಗಳಾಯ್ತು ನಾಲ್ಕು ತಿಂಗಳಾಯ್ತು ಬಂದಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಅವರು ಸಜೆಷನ್ ಕೊಡ್ತಾರಂತೆ ಏನ್ ಮಾಡ್ಬೇಕಂತ. ಅಂದ್ರೆ ಇಲ್ಲಿ ಪೋಸ್ಟ್ ಆಫೀಸ್ಗಳಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡಿಸ್ಬೇಕಂತ ಹೇಳ್ತಾ ಇದ್ದಾರೆ. ಸೊ ಪೋಸ್ಟ್ ಆಫೀಸ್ಗಳಲ್ಲಿ ಅಕೌಂಟ್ ಓಪನ್ ಮಾಡಿ ಬಂದ್ರೆ ಒಂದು ಆಪ್ ಬರುತ್ತೆ. ಆಪ್ ಅನ್ನ ಸ್ಕ್ಯಾನ್ ಮಾಡಿದ್ರೆ ಪ್ರತಿ ತಿಂಗಳ ನಿಮ್ಗೆ ಉಚಿತ ಅಕ್ಕಿ ಹಣದ ಏನು ಹಣ ಏನಿರುತ್ತೆ ಆ ಒಂದು ಹಣ ನೇರವಾಗಿ ನಿಮ್ಮ ಖಾತೆಗಳಿಗೆ ಬರುತ್ತಂತೆ. ಯಾರ್ಯಾರಿಗೆ ಈ ರೀತಿಯಾದಂತಹ ಒಂದು ಉಚಿತ ಅಕ್ಕಿ ಹಣ ಇನ್ನೂ ಬಂದಿಲ್ಲ, ಸೊ ಅಂತವರು ನಿಮ್ಮ ಸ್ಟೋರ್ಗಳಲ್ಲಿ ಎನ್ಕ್ವೈರಿ ಮಾಡಿ ಈ ಒಂದು ಪ್ರಾಬ್ಲಮ್ ನ ಸಾಲ್ವ್ ಮಾಡ್ಕೊಂಡು ನೀವು ಹಣವನ್ನ ಪಡೆದುಕೊಳ್ಬಹುದು.